Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ Vlog ಸ್ಟಾರ್ಟ್ ಮಾಡೀನಿ ರೀ. ಇವತ್ತು ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಸುಸಲ ಮಾಡಕತ್ತೀನಿ ರೀ. ಹಾಗೆ ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಾನು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ರೀ. ಹಾಗೆ ನೋಡ್ಕೊಂಬನ್ನಿರಿ ಫ್ರೆಂಡ್ಸ. ಹಾಗೆ ನ ಅದು ನಿಮ್ಗೆ ಸುಸಲ ಇಷ್ಟ ಆಗಿತ್ತಂದ್ರೆ ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ. ಇವತ್ತಿನ ಬ್ರೇಕ್ಫಾಸ್ಟ್ ಸುಸಲ ನೋಡಿರಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಸುಸಲ ಮಾಡ್ತಾಯಿದ್ದೀನಿ. ಹಾಗೆ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ, ತುಂಬ ದಿನ ಆಗಿತ್ತು ರೀ, ಹಂಗಾಗಿಬಿಟ್ಟು ಇವತ್ತು ಮಕ್ಕಳು ಮಮ್ಮಿ ಸುಸಲ ಮಾಡು ಅಂತ ಹೇಳಿದ್ರಿ. ಹಂಗಾಗಿಬಿಟ್ಟು ನಾನು ಇವತ್ತು ಸುಸಲ ಮಾಡಕತ್ತೀನಿ ರೀ ಫ್ರೆಂಡ್ಸ. ನಮ್ಮ ಮಕ್ಕಳ ಫೇವ್ರೇಟ್ ಸುಸಲ ರೀ. ಹಾಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿನೇ ಅಂತ ಹೇಳ್ಬೋದು ಫ್ರೆಂಡ್ಸ. ಇದು ನಮ್ಮ ಕಡೆ ನೋಡಿರಿ ಜಾಸ್ತಿ ಬೀಗರು ಬರಲಿ ಯಾರೇ ಬರಲಿ ಮನೆಗೆ ಫಸ್ಟ್ ಮಾಡೋದೇ ಸುಸಲ ನೋಡಿ ಫ್ರೆಂಡ್ಸ. ನಿಮ್ಮ ಕಡೆಯೂ ಕೂಡ ಈ ಥರ ಮಾಡ್ತಿದ್ರಿ ಅಂದ್ರೆ ನೀವು ನನಗೆ ಕಮೆಂಟ್ಸಲ್ಲಿ ಮಾಡಿ, ಇದು ಕಮೆಂಟ್ಸಲ್ಲಿ ತಿಳಿಸ್ರಿ. ಹಾಗೆ ನಾವು ಮಾಡೋ ರೆಸಿಪಿ ಥರ ನೀವು ಮಾಡ್ತಿದ್ರಂದ್ರೆ ತಿಳಿಸಿ ಕಮೆಂಟ್ಸಲ್ಲಿ.
ಇಷ್ಟ ಆಗಿತ್ತಂದರೆ ಪೂರ್ತಿ ವಿಡಿಯೋ ನೋಡಿರಿ, ಹಾಗೆ ನನಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನಾನು ಸುಸಲ ಮಾಡಕತ್ತೀನಿ ರೀ, ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡಕತ್ತೀನಿ ರೀ. ಸುಸಲ ಮಾಡೋಕೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಕರಿಬೇವು, ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಆಗ ಮತ್ತು ಚುರುಮುರಿ ಮಂಡಾಳು ಏನಿರ್ತಾವಲ್ಲ ರೀ, ಅವನ್ನ ನಾವು ನೀರಾಗ ಒಂದು ಎಷ್ಟಂದ್ರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯಕ್ಕೆ ಬಿಡ್ಬೇಕು ರೀ.
ಫ್ರೆಂಡ್ಸ, ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಕತ್ತೀನಿ ರೀ ಸುಸಲಾ ರೀ. ಸಂಡೇ ಅಲ್ಲ ಫ್ರೆಂಡ್ಸ,
ಯಾಕಂದ್ರೆ ಸ್ವಲ್ಪ ನಮ್ಮ ಕಡೆಯೂ ತುಂಬಾ ಬಿರುಸು ಇರ್ತಾವೆ ರೀ.
ಇವಾಗ ನಾನು ಮಾಡಕತ್ತೀನಿ ಫ್ರೆಂಡ್ಸ.
ಹಂಗಾಗಿಬಿಟ್ಟು ನೆನೆಸ್ಬಿಟ್ಟು ಈ ಥರ ಮಾಡೋದು ಯಾವ ಥರ ಅನ್ನೋದು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್.
ನೋಡಮ್ರಿ, ನೀವು ಕೂಡ ನಮ್ಮ ವಿಡಿಯೋಲಿ ಟೇಸ್ಟ್ ನೋಡಕತ್ತೀರಂತ್ರಿ.
ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡೀನಿ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಹಾಗೆ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ರಿ ಅಂದ್ರೆ ಫ್ರೆಂಡ್ಸ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ನೀವು ಪ್ರೆಸ್ ಮಾಡಿದ್ರೆ ಹಾಗೆ ಬೆಲ್ಲೈಕನ್ನು ಕ್ಲಿಕ್ ಮಾಡಿದರೆ ಏನಾಗ್ತದೆ, ನಾ ಮಾಡಿರೋದು ನೋಟಿಫಿಕೇಷನ್ ತಕ್ಷಣಕ್ಕೆ ನಿಮ್ಗೆ ಹೋಗುತ್ತೆ. ಆದರೆ ವಿಡಿಯೋ ನೋಡ್ಬೋದು. ಹಾಗೆ ವಿಡಿಯೋಸ್ ನೋಡೋದ್ರಿಂದ ಹೆಚ್ಚು ನಮಗೂ ವ್ಯೂವರ್ಸ್ ಆಗ್ತಾರೆ, ಹಾಗೆ ಸಪೋರ್ಟ್ ಮಾಡ್ದಂಗೆ ಆಗ್ತದೆ ಫ್ರೆಂಡ್ಸ್. ಹಂಗಾಗಿ ದಯವಿಟ್ಟು ಹೇಳ್ತಾ ಇದ್ದೀನಿ, ಪ್ಲೀಸ್ ಪ್ರತಿಯೊಬ್ಬರು ವಿಡಿಯೋಸ್ ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಇರುತ್ತೆ, ಅದಕ್ಕೆ ನೀವು ಪ್ರೆಸ್ ಮಾಡಿದರೆ ಏನಾಗ್ತದೆ, ನಿಮ್ಗೆ ತಕ್ಷಣಕ್ಕೆ ವಿಡಿಯೋ ತಕ್ಷಣಕ್ಕೆ ವಿಡಿಯೋ ನೋಡೋದ್ರಿಂದ ಏನಾಗ್ತದೆ, ನಮಗೂ ಹೆಚ್ಚು ವ್ಯೂವರ್ಸ್ ಆಗ್ತಾರೆ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ, ವ್ಯೂವರ್ಸ್ ಆಗ್ತಾಯಿಲ್ಲ, ಪ್ರತಿಯೊಬ್ಬರು ನೋಡಿ ಸಪೋರ್ಟ್ ಮಾಡಿ.
ತುಂಬ ಚೆನ್ನಾಗಿ ಆಗ್ಯದ್ರಿ. ಅದಷ್ಟು ತಿಂದ್ಬಿಟ್ಟು ಮತ್ತು Vlog ಕಂಟಿನ್ಯೂ ಮಾಡ್ತೀನಿ ರೀ. ಒಂದು
ಡ್ರ್ಯಾಗನ್ ತೋಟದ ವಿಡಿಯೋ ಹಾಕತ್ತೀನಿ ರೀ ಫ್ರೆಂಡ್ಸ, ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದು ತೋಟದ ಅನ್ನೋದು ಕಮೆಂಟ್ಸಲ್ಲಿ ನನಗೆ ತಿಳಿಸಿ ಫ್ರೆಂಡ್ಸ. ತುಂಬಾ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, ನೋಡಿಬಿಟ್ಟು ಹೇಳಿ.
ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ಇದಷ್ಟು.
ಫ್ರೆಂಡ್ಸ್, ರೈತರು ಎಷ್ಟೆಲ್ಲ ದುಡ್ಡು ಹಾಕಿ ಖರ್ಚು ಮಾಡಿ ಮತ್ತು ಅದಕ್ಕೆಲ್ಲನೂ ಗೊಬ್ಬರ ಆಯಿತು ಅದು ಅಂತ ಅಂದ್ಬಿಟ್ಟು ಎಷ್ಟೆಲ್ಲ ಖರ್ಚು ಮಾಡಿರ್ತಾರೆ ನೋಡಿರಿ. ಈ ಥರ ತುಂಬ ರೇಟ್ ಕಡಿಮೆ ಆಗ್ತಾ ಇದೆ ಅಂತಂದ್ರೆ ಅವ್ರಿಗೆ ಎಷ್ಟೆಲ್ಲ ಬೇಜಾರಾಗುತ್ತೆ ಅನ್ನೋದು ನಿಮ್ಗೆ ರೈತರ ಬಗ್ಗೆ ಅನ್ನೋ ರೈತರಿಗೆ ಅನ್ನೋದು ನಿಮ್ಗೆ ಎಷ್ಟು ಕಷ್ಟ ಇರುತ್ತೆ. ಅವರೆಲ್ಲ ಯಾವ ಥರ ನೀರು ಬಿಡೋದು, ಅವರು ಎಲ್ಲ ಆಳು ಆಳುಗಳಿಗೆ ಇಷ್ಟೆಲ್ಲ ದುಡ್ಡು ಕೊಟ್ಟು ಇವ್ರು ಇಷ್ಟು ಬೆಳೆಸ್ತಾರಂದ್ರೆ ಈ ರೇಟಿಗೆ ಬಂದ್ರೆ ಅವರು ಏನು ಮಾಡ್ಬೇಕು ಹೇಳಿ ಫ್ರೆಂಡ್ಸ್ ರೈತರು. ಇವಾಗಂತೂ ನೋಡಿರಿ ತುಂಬಾ ಅಂದ್ರೆ ತುಂಬ ಕಡಿಮೆ ರೇಟ್ ಆಗಿಬಿಟ್ಟದ ಫ್ರೆಂಡ್ಸ, ಹಾಗಾಗಿ ಹೇಳ್ತಾ ಇದ್ದೀನಿ.
ಫ್ರೆಂಡ್ಸ, ಇವಾಗ ನಾನು ತೋರ್ಸಕತ್ತೀನಿ ನೋಡಿರಿ, ಇದು ತೋಟ ರೀ, ಅಪ್ಪನ ತೋಟ ನೋಡಿರಿ, ನಮ್ಮಪ್ಪ ಅವ್ರದ್ದು. ಇದನ್ನು ಮೊನ್ನೆ ಹೋಗಿ ನಮ್ಮ ತಮ್ಮ ವಿಡಿಯೋ ಮಾಡ್ಕೊಂಬಂದಿಂದ್ರಿ, ಅದು ನಾನು ನಿಮ್ಗೆ ಶೇರ್ ಮಾಡಕತ್ತೀನಿ ಫ್ರೆಂಡ್ಸ. ತುಂಬಾ ಇದು ಎರಡನೇ ಸಲ ನೋಡಿರಿ ಫ್ರೆಂಡ್ಸ್ ಹಣ್ಣು ಆಗಿರೋದು. ತುಂಬಾ ತುಂಬ ಹಣ್ಣು ಜಾಸ್ತಿ ಅಂದರೆ ಜಾಸ್ತಿ ಅಷ್ಟು ಹಣ್ಣು ಕೊಡಕತ್ತಾವ್ರಿ. ಹಾಗೇ ಎಲ್ಲಿ ಆ ಥರ ಆಗಿಲ್ಲ ಅಂದ್ರೆ ರೇಟ್ ಮಾತ್ರ ತುಂಬಾ ಕಡಿಮೆ ಅದ ಫ್ರೆಂಡ್ಸ್. ಹಂಗಾಗಿ ತುಂಬಾ ಬೇಜಾರಾಗತ್ತದೆ. ಇವಾಗ ನೋಡಿರಿ ರೇಟ್ ಬಂದು ಅರವತ್ತು ರೂಪಾಯಿ ಕೆ ಜಿ ಈ ಥರ ಕೇಳಕತ್ತಾರೆ ರೀ. ಹಂಗಾಗಿಬಿಟ್ಟು ನಿಮ್ಮ ಕಡೆ ಯಾವ ರೇಟ್ ಅದ ಅನ್ನೋದು ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ. ಈ ಥರ ಆಗ್ಯಾವ ನೋಡಿರಿ. ನಾನು ಒಂದು ಸಲ ಹೋಗ್ಬೇಕು ಅನ್ಕೊಂಡೀನಿ ರೀ, ನಮ್ಗೆ ಹೋಗಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಆಟೋ ತೊಗೊಂಡೇ ಹೋಗ್ಬೇಕಾಗ್ತದೆ, ನಾವು ದೂರ ಆಗಿಬಿಡ್ತದೆ, ನಾವು ಇರೋದಕ್ಕೆ ಅದು ತೋಟ ದೂರ ಆಗ್ತದೆ ರೀ ಫ್ರೆಂಡ್ಸ. ಹಂಗಾಗಿ ನಮ್ಮ ತಮ್ಮ ಬೈಕ್ ತೊಗೊಂಡು ಹೋಗಿದ್ದೇನೆ ರೀ. ಹಂಗಾಗಿಬಿಟ್ಟು ಅಲ್ಲಿ ಅವ್ನು ಹೋಗಿ ವಿಡಿಯೋ ಮಾಡ್ಕೊಂಬಂದಿನಲ್ರಿ, ಅದಕ್ಕೋಸ್ಕರ ನಾನು ನಿಮ್ಗೆ ಶೇರ್ ಮಾಡಕತ್ತೀನಿ ಫ್ರೆಂಡ್ಸ. ನಿಮಗೆ ಯಾವ ಥರ ಅನ್ನಿಸ್ತದೆ, ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ. ಹಾಗೆ ತುಂಬಾ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಣಕತ್ತಾವ ಕಾಯಿಗಳು ಹೂಗಳು ಅಂದ್ರೆ ನಾನು ಯಾವಾಗ ಹೋಗ್ಬಿಟ್ಟು ನೋಡಲಿ ಅನ್ನಂಗೆ ಆಗಿಬಿಟ್ಟದ. ಇಲ್ಲಿಗೆ ಎಂಡ್ ಮಾಡಕತ್ತೀನಿ ಫ್ರೆಂಡ್ಸ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Take care, bye.